ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ತೆ. ರಜಾಯ ರೆಹನ ಮಸೀದಿ ಅಧ್ಯಕ್ಷರ ಕಡೆಯಿಂದ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತೀನಿ. ತಿರ್ಗಿ ಏನಂದರೆ ಹಿಜಾಮ ಮಾಡ್ಸೋಣ ಅಂತ ನಮಗೆ ಭಾಳ ಕನಸಿತ್ತು. ಇದು ಇದು ಹಿಜಾಮ ಏನಕ್ಕೆ ಮಾಡ್ಸೋಣ ಅಂದರೆ ನಮ್ಮ ಆಕಾ ಸಲಾಂ ಸಲಾಂ ಅಂತ ಸುನ್ನತ್ ಇದು. ಇದಕ್ಕೆ ಹಿಜಾಮ ಮಾಡಿಸಿದ್ದೀನಿ. ಈಗ ಮುನ್ನೂರು ಆಗಿತ್ತು, ಈಗ ನೂರು ಹ್ಞೂ ಒಂಬತ್ತು ಗಂಟೆಯಿಂದ ಈಗ ನೂರು ಆಗಿದ್ದೆ. ಇನ್ನು ಮಿಕ್ಕಿರೋದು ನಾಲ್ಕು ಗಂಟೆ ತನಕ ಟೈಮ್ ಐತೆ. ಎಲ್ಲರೂ ಬಂದು ಮಾಡಿಸ್ಕೊಂಡು ಹೋಗ್ರಿ. ತಿರ್ಗಿ ಇದು ಮಾಡಿಸಿದ್ರೆ ಭಾಳ ಒಳ್ಳೆಯದು ಅಂತ ಹೇಳಿ ನಾನು ಮುಗಿಸ್ತೀನಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಾಲಾ ವಬರ್ಕಾತುಹು.
ಮೊಬೈಲ್.
ಈ ದಿನ ಮಸ್ಜಿದ್ ರಜಾಯ್ ರೆಹಾನಿಯಾ ಅಹ್ಲೆ ಸುನ್ನತುಲ್ ಜಮಾತ್ ಈ ಮಸೀದಿ ಅಧ್ಯಕ್ಷರು ಮತ್ತು ಅವರು ಪಂಗಡ ಸೇರಿ ಇವತ್ತು ಹಿಜಾಬ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ಭಾಳ ಮಂದಿ ಬಂದು ಎಲ್ಲ ಊರಿನ ಪ್ರತಿ ಮಸೀದಿಯ ಇಲ್ಲಿ ಒಂದು ಹತ್ತತ್ತು ಜನ ಸೇರಿ ಇಲ್ಲಿ ಬಂದು ಇವತ್ತು ಹಿಜಾಮ ಮಾಡಿಸ್ತಿದ್ದಾರೆ. ಈಗ ಇವಾಗ ತನಕ ಹನ್ನೊಂದು ಗಂಟೆ ಸುಮಾರು ತನಕ ಒಂದು ನೂರು ಜನ ಮಾಡಿದ್ದಾರೆ. ಇನ್ನು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಮಾಡಿಸ್ತಿದ್ದೀವಿ. ಇದರಲ್ಲಿ ಏನು ಲಾಭ ಇದೆ, ಇದು ನಮ್ಮ ಹುಜೂರ್ ಸಲ್ಲಲ್ಲಾಹು ತಬಾರಕ ತಆಲಾ ಅಲೈಹಿ ವಸಲ್ಲಂ ಅವ್ರದ್ದು ಸುನ್ನತ್. ಅಂದರೆ ಅವರು ಮಾಡಿಸಿರೋದು ಕೆಲಸ ಅವರು ಮಾಡಿಸಿದ್ದಾರೆ, ಅದಕ್ಕೆ ಅದು ಸಲುವಾಗಿ ನಾವು ಮಾಡಿಸ್ಬೇಕು. ಅದ್ರ ಸಲುವಾಗಿ ಇವತ್ತು ಇಲ್ಲಿ ಇಟ್ಟಿದ್ದಾರೆ ರಜಾಯ ರೆಹಾನಿಯ ಮಸೀದಿ ಅಧ್ಯಕ್ಷರು. ಇದಕ್ಕೆ ಪ್ರೋತ್ಸಾಹ ಭಾಳ ಜನ ನೀಡಿದ್ದಾರೆ. ಅವರು ಯಾರ್ಯಾರು ಇದಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ ಅವರು ಎಲ್ಲರಿಗೂ ಧನ್ಯವಾದಗಳನ್ನು ನಮ್ಮ ಮುರಾದ್ ಪಾಷಾ ಅಧ್ಯಕ್ಷರ ಕಡೆಯಿಂದ ಹೇಳ್ತೀವಿ. ಮತ್ತು ಹಿಂಗೆ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ನಾವು ಹೇಳ್ತೀವಿ. ಮತ್ತು ನಮ್ಮದು ಹತ್ತು ವರ್ಷದಿಂದ ಜಾಮಿಯಾ ಗೌಸದ ಮದ್ರಸಾ ಅದು ಬಂದಾಗ್ಬಿಟ್ಟಿತ್ತು. ಅದಕ್ಕೂ ನಮ್ಮ ಮುರಾದ್ ಅಧ್ಯಕ್ಷರು ಮತ್ತು ನಮ್ಮ ವಸೀಮ್ ಸದರ್ ಜೀವನ್ ಬಿಡಿ ವಸೀಮ್ ಅಧ್ಯಕ್ಷರು ಅಲ್ಲಿ, ಮತ್ತು ನಮ್ಮ ರಫೀಕ್ ಅಲ್ಲಿಂದು ವೈಸ್ ಪ್ರೆಸಿಡೆಂಟ್, ವಸೀಮ್ ನಮ್ಮ ಸೆಕ್ರೆಟ್ರಿ, ಇವರೆಲ್ಲರೂ ಸೇರಿ ಅದಕ್ಕೂ ಇದೇ ಕೆಲಸ ಮಾಡಿದ್ದಾರೆ. ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಎಲ್ಲರೂ ಈ ಥರನೇ ಇವರು ಮಾಡಿದ್ದಾರೆ ಮುರಾದ್ ಅವರು, ಹಿಂಗೆ ನೀವು ಬೇರೆಯವರು ಹಿಂಗೆ ಮಾಡಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.
ಈಗ ಹಿಜಾಮ ಮಾಡಿಸಿದ್ದಾರೆ ಮೊದಲನೇ ಸರಿ, ಏನು ಅನಿಸುತ್ತೆ ನಿಮಗೆ?
ಹಾಂ, ಒಳ್ಳೇದು ಒಳ್ಳೇದು ಅನ್ನಿಸ್ತಿದೆ. ಹಿಂಗೆ ಮಾಡಲಿ. ಈ ಸಲ ಅವರು ಮುರಾದವರು ಈ ಸಲ ಹಿಜಾಮ ಮಾಡಿಸಿದ್ದಾರೆ, ಮುಂದಿನ ಸಲ ಹೆಲ್ತ್ ಕ್ಯಾಂಪ್ ಇಡಲಿ ಅಂತ ನಾವು ಅವರಿಗೆ ಬಯಸ್ತೀವಿ, ಹೇಳೋಕ್ಕೆ ಬಯಸ್ತೀನಿ ನಾನು.
ಹಿಜಾಮದಲ್ಲಿ ಭಾಳ ಭಾಳ ಉಪಯೋಗ ಇದೆ. ಅಂದರೆ ಇದರಲ್ಲಿ ಹಿಜಾಮ ಮಾಡಿಸಿದ್ರೆ blood circulation, muscle spasm, joint pain, arthritis ಏನಾದ್ರು ಇದ್ದರೆ ಎಲ್ಲ ಹೋಗುತ್ತೆ. ಮತ್ತು ಇದು ಐವತ್ತು ವರ್ಷ ಆದಮೇಲೆ ಅವ್ರಿಗೆ ಮಾಡಿಸ್ಬೇಕು. ಮತ್ತು ಕಾರ್ಡಿಯಾಕ್ ಅರೆಸ್ಟು ಮತ್ತು heart attack, high blood pressure ಇರ್ತಾರಲ್ಲ ಅವ್ರಿಗೆ ಮಾಡ್ಸೋಂಗಿಲ್ಲ. ಮತ್ತು ಡಯಾಬಿಟಿಕ್ ಪೇಷಂಟಿಗೆ ಮಾತು ಮಾತಾಡ್ಸ ಮಾಡ್ಸೋಂಗಿಲ್ಲ. ಮತ್ತು ಇದು ಒಳ್ಳೆಯದು. ಆ್ಯಂಡ್ ಮುಸ್ಲಿಂ ಜನದಲ್ಲಿ ಇದು ಸುನ್ನತು ಅಂತ ಹೇಳ್ತಾರೆ. ಇದು ಮಾಡಿಸ್ಬೇಕು, ಒಳ್ಳೆಯದು. ಮತ್ತು ಬ್ಲಡ್ ಸರ್ಕ್ ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೆಯದಾಗುತ್ತೆ.